ನಲ್ಲಿ ಹೇಳಿದ್ದಾರೆ ಸ್ಕಾಡಾ ಗೇಟ್ ಅಳವಡಿಸ್ತೀವಿ ಅಂತೇಳಿ. ಎ ಎಲ್ ಬಿ ಸಿಗೆ ಸ್ಕಾಡಾ ಗೇಟ್ ಅಳವಡಿಸ್ಲಿಕ್ಕೆ ಕ್ರಮ ಕೈಗೊಳ್ತೀವಿ ಅಂತ ಪುಸ್ತಕದಲ್ಲಿ ಬಂದಿದೆ, ಉಲ್ಲೇಖ ಆಗಿದೆ. ದಯವಿಟ್ಟು ತಮಗೆ ಅದನ್ನು ನೋಟಿಸಿಗೆ ತರ್ತಾ ಇದ್ದೀನಿ. ಮುಂದೆ ಬರುವಂತಹ ತಾವು ಬೋರ್ಡ್ ಮೀಟಿಂಗ್ನಲ್ಲಿ ಅದನ್ನು ಮಾಹಿತಿಯನ್ನು ತರಿಸ್ಕೊಂಡು ಅಟ್ಲೀಸ್ಟ್ ಅದಕ್ಕೆ ಅಪ್ರೂವಲ್ ಕೊಟ್ಟರೆ, ಅದು ಈಗ ಅಪ್ರೂವಲ್ ಕೊಟ್ಟರೆ ಇನ್ನೂ ಕನಿಷ್ಠ ಒಂದು ವರ್ಷ ಬೇಕು, ಕನಿಷ್ಠ ಒಂದು ವರ್ಷ ಬೇಕು.
ಓಕೆ,
ಯಾಕಂದರೆ ಟೆಂಡರ್ ಕರಿಬೇಕು, ಆ ಪ್ರಕ್ರಿಯೆ ಎಲ್ಲ ಮುಗಿಬೇಕಂದ್ರೆ ದಯವಿಟ್ಟು ಅದನ್ನು ಶೀಘ್ರದಲ್ಲೇ ತಾವು ಕೈಗೊಳ್ಳಬೇಕು ಅಂತ ಒತ್ತಾಯ ಮಾಡ್ತೀನಿ.
ಆಯ್ತು, ಓಕೆ. ಭರಮಗೌಡ ಹಾಲಗೌಡ ಕಾಗೆ, ಏನ್ ಮಾಡ್ತೀರಿ ನೀವು?
ಸನ್ಮಾನ್ಯ ಅಧ್ಯಕ್ಷರೇ, ಎರಡು ನೂರ ಐವತ್ತ್ಮೂರು ಪ್ರಶ್ನೆಯನ್ನು ಉಪಮುಖ್ಯಮಂತ್ರಿಗಳಿಗೆ ಕೇಳಲಿಕ್ಕೆ ಬಯಸ್ತೇನೆ ಸರ್.
ಉತ್ತರವನ್ನು ಒದಗಿಸಲಾಗಿದೆ.
ಸರ್, ಉತ್ತರವನ್ನು ಒದಗಿಸಿದ್ದಾರೆ ಸರ್. ಇದು ಹದಿನೇಳರಲ್ಲಿ ಪ್ರಾರಂಭ ಆದಂಥ ಬಸವೇಶ್ವರ ಯಾತ್ ನೀರಾವರಿ ಪ್ರಾಜೆಕ್ಟನ್ನು ನಾವಲ್ಲಿ ಈಗಾಗಲೇ ಒಂದು ಹಂತದ ಯೋಜನೆ ಪ್ರಾರಂಭ ಮಾಡಿದ್ದೀವಿ. ಆದರೆ ಇನ್ನೂ ರೈತರಿಗೆ ಅಲ್ಲಿ ದುಡ್ಡನ್ನು ಕೊಟ್ಟಿಲ್ಲ, ಅವರ ಜಮೀನನ್ನು ಏನು ಹೋಗಿದಾವಲ್ಲಿ. ಕಾರಣ ಅಲ್ಲಿ ಐದಾರು ವರ್ಷದಿಂದ ಅಲ್ಲಿ ಲ್ಯಾಂಡ್ ಅಕ್ವಿಷನ್ ಮಾಡ್ಕೊಳ್ಳಿಕ್ಕೆ ಅಧಿಕಾರ ಎಸ್ ಎಲ್ ಯುನೇ ಇಲ್ಲ ಸರ್. ಎಸ್ ಎಲ್ ನೇಮಿಸಬೇಕು, ಎಸ್ ಎಲ್ ಕಚೇರಿಗೆ ಸ್ಟಾಫನ್ನು ನೀಡಬೇಕು. ಮತ್ತು ಒಂದು ಐವತ್ತೊಂದು ಪ್ರಕರಣಗಳಿದಾವೆ. ಆ ಐವತ್ತೊಂದು ಪ್ರಕರಣಗಳನ್ನ ಇತ್ಯರ್ಥ ಮಾಡಿ ಕೊಟ್ಟದ್ದಾದ್ರೆ, ಅವರಿಗೆ ದುಡ್ಡು ಕೊಟ್ಟದ್ರಾದ್ರೆ ಅವ್ರು ತಕರಾರು ಮಾಡೋದಲ್ಲ, ಮತ್ತು ನಮ್ಮ ಯೋಜನೆ ಮಾಡಲಿಕ್ಕೆ ಸ್ವಲ್ಪ ಅನುಕೂಲ ಆಗ್ತಿದೆ. ಅವರಲ್ಲಿ ರೈತರೆಲ್ಲ ನಮಗೆ ದುಡ್ಡು ಕೊಟ್ಟಿಲ್ಲ, ನಾವಿಲ್ಲಿ ಕೆಲಸ ಮಾಡ್ಲಿಕ್ಕೆ ಕೊಡ್ತಾ ಇಲ್ಲ ಅಂತೇಳಿ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ.
ಮಂತೇಶ್,
ಅದಕ್ಕೆ ಎಶ್ ಏನು ಪ್ರಾಬ್ಲಮ್ ಇಲ್ಲ. ನಾವು ಯಾರು ಅಧಿಕಾರಿಗಳನ್ನ ಕೇಳಿದರೆ ಏನಾಗ್ತಿದೆ ಅಧ್ಯಕ್ಷರೇ, ಅಲ್ಲಿ ಯಾರೂ ಬರ್ಲಾಗ್ತಾ ಇರಲಿಲ್ಲ, ಯಾರೂ ಹೋಗ್ಲಾಗ್ತಾ ಇರಲಿಲ್ಲ. ಇದೇ ಅಂತ ಉತ್ತರ ಸರ್. ಯಾರು ಬರ್ಲಾಗ್ತಾರೆ ಅಂದ್ರೆ ಅಧಿಕಾರಿನ ಆರ್ಡರ್ ಮಾಡ್ಬೇಕು, ನೀವು ಹೋಗಿ ಆ ಕೆಲಸ ಮುಗಿಸ್ರಿ ಮತ್ತೆ ತಿರುಗಿ ಬರ್ರಿ.
ಓಕೆ,
ಐವತ್ತೊಂದು ಪ್ರಕರಣಗಳನ್ನ ಮಾಡ್ಲಿಕ್ಕೆ ಏನು ದೊಡ್ಡ ಹತ್ತು ವರ್ಷ ಬೇಕೇನು ಸರ್? ಒಂದು ತಿಂಗಳಲ್ಲಿ ಮುಗಿಸ್ಬೋದು ಅದನ್ನು. ಮತ್ತು ದುಡ್ಡು ಕೊಡ್ಬೇಕು ಅವ್ರಿಗೆ.
ಈಗ ಏನಾಗ್ಬೇಕು ಹೇಳಿ?
ದುಡ್ಡು ಕೊಡೋದೇ ಇದ್ರೆ ಅವ್ರು ರೈತರ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ ಸರ್.
ಓಕೆ, ಮನೆ ಮನ್
ಅದಕ್ಕೆ ನಾನು ಉಪಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ. ಅಲ್ಲಿ ಭಾಳ ಈಗಾಗಲೇ ಹದಿನೇಳರಲ್ಲಿ ಪ್ರಾರಂಭ ಆದಂಥ ಯೋಜನೆ ಇನ್ನೂವರೆಗೆ ನಾವು ಅವ್ರಿಗೆ ನೀರು ಕೊಡಲಿಕ್ಕೆ ಆಗಿಲ್ಲ. ಕೆಲವು ಈ ಸಲನೇ ನಾವು ಅದನ್ನು ಪ್ರಾರಂಭ ಮಾಡಿದ್ದೀವಿ ಸರ್. ಅದು ಫಿಫ್ಟಿ ಪರ್ಸೆಂಟ್ ಆಗಿದೆ. ಇನ್ನೂ ಫಿಫ್ಟಿ ಪರ್ಸೆಂಟ್ ಆಗಬೇಕಾದ್ರೂ ಅಲ್ಲಿ ದುಡ್ಡು ಕೊಡಬೇಕು. ಈ ಎಸ್ ಎಲ್ ನೇಮಿಸಿ ಅಲ್ಲಿ ರೈತರಿಗೆ ಪರಿಹಾರನೂ ಕೊಡಬೇಕು. ಇವೆಲ್ಲ ಭಾಳ ವಿಳಂಬ ಆಗ್ತಾ ಇರೋದ್ರಿಂದ ಭಾಳ ಕಷ್ಟ ಆಗ್ತಾ ಇದೆ. ಅದಕ್ಕೆ ಇವೆಲ್ಲ ಸಮಸ್ಯೆಗಳನ್ನು ಉಪಮುಖ್ಯಮಂತ್ರಿಗಳು ಭಾಳ ಶೀಘ್ರದಲ್ಲಿ ಮುಗಿಸ್ಕೊಡ್ಬೇಕು ಅಂತೇಳಿ ನಾನು ನಿಮ್ಮ ಮುಖಾಂತರ ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ.
ಓಕೆ, ಮನೆ ಮಂತ್ರಿಗಳು.
ಅಧ್ಯಕ್ಷರೇ, ಒಂದು ನಿಮಿಷ ಒಂದು ನಿಮಿಷ ಮಾತು. ಅಧ್ಯಕ್ಷರೇ, ನಮ್ಮ ಕಾಗೆಯವರು ಕೇಳಿರುವಂಥ ಪ್ರಶ್ನೆ ನಿಜವಾಗ್ಲೂ ನನಗೂ ಸ್ವಲ್ಪ ಎನ್ ಐ ನನ್ನ ಗಮನ ಸೆಳೆದಿದ್ದಾರೆ ಈ ವಿಚಾರದಲ್ಲಿ. ಕೆಲಸ ಮುಗ್ದಿದೆ, ಕನ್ಸೆಂಟ್ ಅಕ್ವಿಷನ್ ಆಗಿದೆ. ಆದರೆ ಸುಮಾರು ಸಾವಿರದ ನಾನ್ನೂರ ನಲವತ್ತೆರಡು ಎಕರೆ ಅಕ್ವಿಷನ್ನು ಪರಿಹಾರಕ್ಕೆ ಫೈನಲ್ ನೋಟಿಫಿಕೇಶನ್ ಕೂಡ ಕೆಲವು ಕಡೆ ಆಗಿದೆ, ಕೆಲವು ವಿಷಯಟು ಆಗೋಗ್ಬಿಟ್ಟಿದೆ. ಇದು ಯಾಕಾಯಿತು ಅಂತ ಸ್ವಲ್ಪ ಅದನ್ನೆಲ್ಲ ಚೆಕ್ ಮಾಡಿದೆ. ಇವತ್ತೆಲ್ಲ ನಮ್ಮ ಆಫೀಸರ್ಸ್ ನನಗೆ ಬ್ರೀಫ್ ಮಾಡಿದ್ರು. ಇನ್ನು ಸುಮಾರು ಐವತ್ತು ಪರ್ಸೆಂಟ್ ಹಣ ಕೂಡ ಡೆಪಾಸಿಟ್ ಮಾಡಬೇಕಾಯ್ತು, ಸೋಷಿಯಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟು ಆಗಬೇಕಾಯ್ತು, ಜೆ ಎಮ್ ಸಿ ಆಗಿಲ್ಲ. ಆಮೇಲೆ ಎಸ್ ಎಸ್ ಎಲ್ ಆಫೀಸು ಬಾಗಲಕೋಟೆಯಿಂದ ಹತ್ತನಿಗೆ ಶಿಫ್ಟ್ ಆಗಬೇಕಾಯ್ತು. ಈಗ ನಾನು ಕೂಡ ಈ ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟಿಂದ ಇರಿಗೇಷನ್ ಡಿಪಾರ್ಟ್ಮೆಂಟ್ ಕೆಳಗಡೆ ಕೆಲಸ ಆಗಬೇಕು ಅಂತೇಳಿ ಮೊನ್ನೆ ತಾನೇ ಒಂದು ಕ್ಯಾಬಿನೆಟ್ ನೋಟು ಕೂಡ ನಾನು ಮೂವ್ ಮಾಡಿದ್ದೆ. ಸೊ ಇಲ್ಲಿ ಸಾವಿರದ ನಾನ್ನೂರ ನಲವತ್ತೆರಡು ಎಕರೆ ಆಗಿದೆ. ಅದಕ್ಕೆ ಈಗ ಹೊಸದಾಗಿ ನಾನು ನೋಟಿಫಿಕೇಶನ್ ಮಾಡಬೇಕಾಗಿದೆ. ಅವ್ರಿಗೆ ಹಣ ಕೊಡ್ಬೇಕಾದ್ರೆ ಹಳೆ ಇದ್ರ ಮೇಲೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಸೊ ನೂರ ಎಂಬತ್ತ ಮೂರು ಎಕರೆಗೆ ಫೈನಲ್ ನೋಟಿಫಿಕೇಶನ್ ಆಗಿ ಡೇಟ್ ಎಕ್ಸ್ಪೈರ್ ಕೂಡ ಆಗ್ಬಿಟ್ಟಿದೆ. ಇದು ಭಾಳ ಅಡ್ಮಿನಿಸ್ಟ್ರೇಷನ್ ಲ್ಯಾಪ್ಸ್ ಇದೆ, ನಾನು ಇಲ್ಲ ಅಂತ ನಾನು ಹೇಳೋದಿಲ್ಲ. ನೀವು ಹೇಳ್ತಾ ಇರೋದು ಕರೆಕ್ಟ್ ಇದೆ. ಇದನ್ನು ಕೂತ್ಕೊಂಡು ಮಾತಾಡಿ ಇದನ್ನು ನಾನು ಸರಿ ಮಾಡ್ತೀನಿ. ಬರೀ ಮುನ್ನೂರ ಮೂವತ್ತೆರಡಕ್ಕೆ ಮಾತ್ರ ಅವಾರ್ಡ್ ಕೊಟ್ಟಿದ್ದೀವಿ ನಾವು, ಮುನ್ನೂರ ಮೂವತ್ತೆರಡಕ್ಕೆ ಮಾತ್ರ ನಾವು ಕೊಟ್ಟಿದ್ದೀವಿ. ಸಾವಿರದ ಒಂಬೈನೂರ ಎಪ್ಪತ್ತಾರು ಎಕರೆ ಇದಕ್ಕೆ ಅಕ್ವೈರ್ ಆಗಿರೋಂಥದ್ದು. ಸೊ ನನಗೆ ನಿಜವಾಗ್ಲೂ ನಮ್ಮ ನನಗೆ ಇದ್ರ ನೋಡಿದ್ರೆ ಇದು ಏನಪ್ಪ ಇಂಥ ಪರಿಸ್ಥಿತಿ ಆಗಿದೆ ಅಂತೇಳಿ ನಾವು ಇದನ್ನು ಸೆಟ್ರೈಟ್ ಮಾಡೋಂಥ ಒಂದು ಕ್ವಶನ್ ಹಾಕಿದ್ದೀರಿ. ಇದನ್ನು ಕೂಡಲೇ ನಾನು ಗಮನಿಸ್ತೀನಿ.
ಓಕೆ, ಬರ್ ಹೌದು, ಬರ್ತದೆ ಬರ್ತದೆ, ಕಡಿಮೆ ಲಾಸ್ಟ್ ಬಂದಿದ್ದೀರಿ, ಲಾಸ್ಟಿಗೆ ಸಿಗ್ತದೆ.
ಅಧ್ಯಕ್ಷರೇ ಅಧ್ಯಕ್ಷರೇ ನಂದೊಂದು ಪ್ರಶ್ನೆ ಇದೆ.
ಈಗ ಶ್ರೀನಿವಾಸ್ ಸಿ ಎಚ್.
ಅಧ್ಯಕ್ಷರೇ, ಪ್ರಶ್ನೆ ಸಂಖ್ಯೆ ಐನೂರ ಇಪ್ಪತ್ತೈದನ್ನು ಕಾನೂನು ಮತ್ತು ಸಂಸದೀಯ ಸಚಿವರ ಕೇಳ ಬಯಸುತ್ತೇನೆ.
ಸನ್ಮಾನ್ಯ ಶ್ರೀನಿವಾಸ್ರವರ ಪ್ರಶ್ನೆಗೆ ಉತ್ತರವನ್ನು ಮಂಡಿಸಿದ್ದೇವೆ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಕೊಟ್ಟಿದ್ದಾರೆ. ನನ್ನ ಪ್ರಶ್ನೆ, ನಮ್ಮ ಮತಕ್ಷೇತ್ರದಲ್ಲಿ ಐತಿಹಾಸಿಕ ಮತ್ತು ಪುರಾತತ್ವ ಸ್ಮಾರಕಗಳಿಂದ ಕೂಡಿರುವ ತರೀಕೆರೆ ತಾಲೂಕು ಸೋಂಪುರದಲ್ಲಿ ಶ್ರೀ ಸೋಮೇಶ್ವರ ಹಾಗೂ ಅಜ್ಜಂಪುರ ತಾಲೂಕಿನ ಬಗ್ಗೋಳ್ಳಿ ಶ್ರೀ ಶ್ರೀ ಯೋಗ ನರಸಿಂಹ ದೇವಾಲಯ ಶೀತಲಾವಸ್ಥೆಯಲ್ಲಿದೆ. ಅದಕ್ಕೆ ಬೇಕಾದಂಥ ಮೂಲ ವ್ಯವಸ್ಥೆಗಳನ್ನು ಮಾಡಿ ಅದಕ್ಕೆ ಜನರಿಗೆ ತೊಂದರೆ ಆಗ್ತಿದೆ, ಪ್ರವಾಸಿಗೆ ತೊಂದರೆ ಆಗ್ತಿದೆ ಅಂತ ಪ್ರಶ್ನೆಯನ್ನು ಕೇಳಿದ್ದೀನಿ. ಅದನ್ನು ಇದು ಯಾವ್ದಾರು ಗಮನಕ್ಕೆ ಬಂದಿದೆಯಾ ಅಂತ ಕೇಳಿದ್ರೆ ಯಾವುದು ಬಂದಿಲ್ಲ ಅಂತ ಕೂಡ ಹೇಳಿದ್ದಾರೆ. ನಿಜವಾಗ್ಲೂ ಈಗ ಗಮನಕ್ಕೆ ತರ್ತಾ ಇದ್ದೀನಿ. ಅಲ್ಲಿ ಬೇಕಾದಂಥ ಏನು ಪ್ರವಾಸಿಗರಿಗೆ ಬೇಕಾದಂಥ ಶೌಚಾಲಯ ಇರ್ಬೋದು, ಪಾರ್ಕ್ ಅಭಿವೃದ್ಧಿ ಇರ್ಬೋದು, ಮತ್ತು ಅಲ್ಲಿ ಕೆಲವೊಂದು ಶೀತಲ ಮಾಡಿರೋಂಥ ಕೆಲಸಗಳು ಕೆಲವು ಕಡೆ ಲೀಕ್ ಆಗ್ತಾ ಇದೆ, ಅದು ಸರಿಯಾಗಿಲ್ಲ. ಅವೆಲ್ಲವೂ ಸರಿಪಡಿಸ್ಬೇಕು. ಅದನ್ನು ನನ್ನ ಸದನದ ಮುಖಾಂತರ ಮಾನ್ಯ ಮಂತ್ರಿಗಳಿಗೆ ಎಲ್ಲವನ್ನೂ ಕೂಡ ಸರಿಪಡಿಸ್ಬೇಕು. ಆ ಒಂದು ಕ್ಷೇತ್ರಗಳನ್ನು ಪ್ರವಾಸಿ ತಾಣವಾಗಿ ಮಾಡಬೇಕು ಅನ್ನೋ ರೀತಿಯಲ್ಲಿ ನನ್ನ ಮನವಿಯನ್ನು ನಿಮ್ಮ ಮುಖಾಂತರ ಮಂತ್ರಿಗಳಿಗೆ ಮಾಡ್ತಾ ಇದ್ದೀನಿ.
ಓಕೆ,
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಶ್ರೀನಿವಾಸ್ ಅವರ ಕಳಕಳಿಯನ್ನು ಅರ್ಥ ಮಾಡ್ಕೋತೀನಿ. ಎರಡು ಸಾವಿರದ ಹನ್ನೊಂದು ಹನ್ನೆರಡು ತದನಂತರದಲ್ಲಿ ಸ್ವಲ್ಪ ಮಟ್ಟಿಗೆ ಈ ಭಾಗದಲ್ಲಿ ಕೆಲಸ ಆಗಿದೆ. ಅದರಲ್ಲೂ ವಿಶೇಷವಾಗಿ ಸೋಮೇಶ್ವರ ಹಾಗೂ ಯೋಗ ನರಸಿಂಹಸ್ವಾಮಿ ದೇವಾಲಯ ಇವುಗಳ ಬಗ್ಗೆ ಕೆಲಸ ಆಗಿದೆ, ಆದರೆ ಪೂರ್ಣ ಆಗಿಲ್ಲ. ಇನ್ನೂ ಕೆಲಸ ಆಗಬೇಕಾದದ್ದು ಭಾಳಷ್ಟಿದೆ. ನಾನು ತಮ್ಮ ಜೊತೆಗೆ ಈ ಬಗ್ಗೆ ಮಾತಾಡ್ತೇನೆ.
ಖರ್ಗೆ ಅವರೇ,
ಒಂದು ಸಂಪೂರ್ಣವಾಗಿರ್ತಕ್ಕಂಥ ವರದಿಯನ್ನು ತೆಗೆದುಕೊಂಡು ಇವು ಪುರಾತತ್ವ ಸ್ಮಾರಕಗಳಾಗಿರೋದ್ರಿಂದ ಇವುಗಳ ಬಗ್ಗೆ ರಾಜ್ಯ ಸರ್ಕಾರ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ರೂಪಿಸ್ತದೆ.
ಅಧ್ಯಕ್ಷರೇ, ಇದು ಹೊಯ್ಸಳ ಶೈಲಿಯಾಗಿದ್ದು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಇದು ಕಟ್ಟಡ ಇದು ನಿರ್ಮಾಣ ಆಗಿರ್ತಕ್ಕಂಥದ್ದು.
ಖರ್ಗೆ
ಏನು ನಾವು ಈ ಹೊಳೆಯ ಪಕ್ಕದಲ್ಲಿದೆ ಸೋಮೇಶ್ವರ ದೇವಸ್ಥಾನ. ಅಲ್ಲಿ ಕೆ ನೀರು ಕೂಡ ಹೊಳೆ ನೀರು ಕೆಲವು ಜಾಸ್ತಿ ನೀರಾದಾಗ ದೇವಸ್ಥಾನದ ಒಳಗಡೆ ಎಲ್ಲ ಬರ್ತಕ್ಕಂಥ ಇದೆ. ಅಲ್ಲಿ ತಡೆಗೋಡೆ ಆಗಬೇಕಾಗ್ತದೆ. ಅದಕ್ಕೋಸ್ಕರ ಅದ್ರ ಕೂಡ ಹೆಚ್ಚಿನ ಗ ಒಂದು ಮುತುವರ್ಜಿ ವಹಿಸಬೇಕು. ನಮ್ಮ ಕ್ಷೇತ್ರದ ಅಮೃತಾಪುರ ಒಂದು ಒಳ್ಳೆಯ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಅದೇ ರೀತಿ ಅಮೃತಾಪುರ ಯಾವ ರೀತಿ ಮೇಂಟೈನ್ ಮಾಡಿದ್ದಾರೆ ಅದೇ ರೀತಿ ಸೋಮೇಶ್ವರ ಮತ್ತು ಬಗ್ಗಳ್ಳಿ ಸ್ಥಾನ ಒಂದು ದೇವಸ್ಥಾನ ಕೂಡ ಮೇಂಟೈನ್ ಮಾಡಬೇಕು. ಅದು ಬೇಕಾದಂಥ ವ್ಯವಸ್ಥೆಯನ್ನು ನಮ್ಮ ಮಾನ್ಯ ಸರ್ಕಾರ ಮಾಡ ಸರ್ಕಾರ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ ಬಯಸ್ತೇನೆ.
ಓಕೆ.
ಸನ್ಮಾನ್ಯ ಅಧ್ಯಕ್ಷರೇ, ನಮ್ಮ ಪುರಾತತ್ವ ಇಲಾಖೆಯ ಆಯುಕ್ತರನ್ನು ತರೀಕೆರೆಗೆ ಕಳಿಸ್ಕೊಡ್ತೀನಿ. ವಿಶೇಷವಾಗಿ ಸೋಮೇಶ್ವರ ಹಾಗೂ ಶ್ರೀ ಯೋಗ ನರಸಿಂಹಸ್ವಾಮಿ ದೇವಾಲಯ ಹಾಗೂ ತಾವೀಗೇನು ಪ್ರಸ್ತಾಪ ಮಾಡಿದ್ರಿ ಆ ದೇವಾಲಯಗಳಿಗೆ ಭೇಟಿ ಕೊಟ್ಟು ಏನು ಅಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ವರದಿ ತೆಗೆಸಿಕೊಂಡು ಸೂಕ್ತವಾಗಿರ್ತಕ್ಕಂಥ ಕ್ರಮ ತೆಗೆದುಕೊಳ್ತೀವಿ.
ಓಕೆ. ಅನ್ನಪೂರ್ಣ ತಿಮ್ಮಾಪುರ ಅವರು. ಓಕೆ.
ಮಾನ್ಯ ಸಭಾಧ್ಯಕ್ಷರೇ, ಐನೂರ ಇಪ್ಪತ್ನಾಲ್ಕು ಚುಕ್ಕೆ ಗುರುತಿನ ಪ್ರಶ್ನೆಯನ್ನು ಮಾನ್ಯ ಅಬಕಾರಿ ಸಚಿವರಿಗೆ ನಾನು ಕೇಳಿದ್ದೇನೆ.
ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಉತ್ತರವನ್ನು ಒದಗಿಸಿದ್ದಾರೆ ಸಭಾಧ್ಯಕ್ಷರೇ. ನನ್ನ ಸಂಡೂರು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಗಡಿ ಗ್ರಾಮ ಗಂಗಲಾಪುರದ ಒಂದು ಗ್ರಾಮದ ಗ್ರಾಮಕ್ಕೆ ಅಂಟಿಕೊಂಡಂತೆ ನಮ್ಮ ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆಯ ಒಂದು ಗಡಿ ಕೂಡ ಅಂಟಿಕೊಂಡಿದೆ. ಅಲ್ಲಿ ಸುಮಾರು ದಿನಗಳಿಂದ ಕೂಡ ನಮ್ಮ ಗಡಿ ಗ್ರಾಮದ ಗಡಿಯಿಂದ ನಲವತ್ತು ಕಿಲೋಮೀ ನಲವತ್ತು ಮೀಟರ್ ಅಂತರದಲ್ಲಿ ಒಂದು ಸೇಂದಿ ಅಂಗಡಿ ಅಲ್ಲಿ ಕೆಲಸ ಮಾಡ್ತಾ ಇದೆ. ಅಲ್ಲಿಂದ ಅಕ್ರಮವಾಗಿ ನಮ್ಮ ತಾಲೂಕಿನ ಯುವಕರು ಅಲ್ಲಿ ಹೋಗಿ ಅತಿ ಕಡಿಮೆ ಬೆಲೆಯಲ್ಲಿ ಅಲ್ಲಿ ಈ ಪಿ ಎಚ್ ಮಿಶ್ರಿತ ಒಂದು ಸೇಂದಿಯನ್ನು ತಂದು ಸೇವನೆ ಮಾಡ್ತಾ ಇರೋದ್ರಿಂದ ಸಾಕಷ್ಟು ಜನ ಸಾವಿಗೀಡಾಗಿದ್ದಾರೆ. ತುಂಬ ಕಡಿಮೆ ವಯಸ್ಸಿನ ಹೆಣ್ಮಕ್ಳು ಇವತ್ತು ವಿಧವೆಯರಾಗಿದ್ದಾರೆ. ಇದನ್ನು ತಡೆಗಟ್ಟುವಂಥ ಒಂದು ಕ್ರಮವನ್ನು ನಮ್ಮ ಇಲಾಖೆಯವರು ಮಾಡಬೇಕು. ಹಾಗೆಯೇ ನಾನು ಒಂದು ಶಾಲಾ ವಿಸಿಟಿಗೆ ಹೋದಾಗ ಅಲ್ಲಿ ಸಾಕಷ್ಟು ಜನ ಹೆಣ್ಮಕ್ಳು ನನಗೆ ಆಗ್ರಹ ಮಾಡ್ತಾರೆ, ಈ ಸೇಂದಿ ಅಂಗಡಿಯನ್ನು ದಯಮಾಡಿ ಬಂದ್ ಮಾಡಿಸ್ಬೇಕು, ಯಾಕಂದರೆ ಸಾಕಷ್ಟು ಜನ ಇದರಿಂದ ಜೀವವನ್ನು ಕಳ್ಕೊಂಡಿದ್ದಾರೆ ಅಂತೇಳಿ.
ಓಕೆ.
ನಾನೇ ಸ್ವತಃ ಹೋಗಿ ಅಲ್ಲಿ ಆ ಸೇಂದಿಯನ್ನು ಖರೀದಿ ಮಾಡಿ ಅದನ್ನು ನಾನು ಲ್ಯಾಬ್ಗೆ ಕಳಿಸ್ಕೊಟ್ಟಿದ್ದೀನಿ. ಆ ಲ್ಯಾಬ್ ರಿಪೋರ್ಟ್ ಕೂಡ ನನ್ನ ಹತ್ರ ಇದೆ ಮಾನ್ಯ ಸಭಾಧ್ಯಕ್ಷರೇ. ಇದು ಮಾನವ ಸೇವನೆಗೆ ಯೋಗ್ಯವಲ್ಲ ಅಂತೇಳಿ ಲ್ಯಾಬ್ ರಿಪೋರ್ಟ್ ಕೂಡ ಬಂದಿದೆ. ಇದ್ರ ಬಗ್ಗೆ ದಯಮಾಡಿ ನಮ್ಮ ಮಾನ್ಯ ಅಬಕಾರಿ ಸಚಿವರು ವಿಶೇಷ ಕಾಳಜಿ ವಹಿಸಿ ಇದಕ್ಕೆ ತಡೆಗಟ್ಟಲಿಕ್ಕೆ ಒಂದು ಕ್ರಮವನ್ನು ವಹಿಸಬೇಕು. ಹಾಗೆಯೇ ನೊಂದಂಥ ಎಷ್ಟೋ ಜನ ಹೆಣ್ಮಕ್ಳಿಗೆ ಒಂದು ನೆಮ್ಮದಿ ಜೀವನವನ್ನು ಕರುಣಿಸ್ಬೇಕಂತೇಳಿ ತಮ್ಮ ಮೂಲಕ ನಾನು ಸದನಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಸಭಾಧ್ಯಕ್ಷರೇ, ಈ ಶೇಂದಿ ಅಂತಕ್ಕಂಥದ್ದು ಆಂಧ್ರದಲ್ಲಿ ಅಧಿಕೃತವಾಗಿ ಮಾರಾಟ ಮಾಡ್ತಾರೆ. ಆ ಬಾರ್ಡ್ರದಲ್ಲಿ ಕೆಲವು ಜನ ಹೋಗಿ ಅಲ್ಲಿ ಶೇಂದಿಯನ್ನು ಕುಡಿದು ಕಳ್ಳಸಾಗಾಣಿಕೆ ಮೂಲಕ ಅಲ್ಲಿ ತರ್ತಕ್ಕಂಥ ಕೆಲಸನೂ ಮಾಡ್ತಾರೆ. ಆ ಸಿ ಎಚ್ ಪೌಡರ್ ಏನಿದೆ ಸರ್, ಅದು ಭಾರಿ ಆರೋಗ್ಯಕ್ಕೆ ಹಾನಿಕರನೂ ಇದೆ. ಈ ಡ್ರಗ್ಸ್ ಥರ ಅದನ್ನೊಂದು ಸಣ್ಣ ಪಾಕೆಟ್ದಲ್ಲಿ ತಂದು ಹಾಕಿದ್ರು ಒಂದು ಐದಾರು ಲೀಟರ್ ನಾವು ಶೇಂದಿ ತಯಾರು ಮಾಡ್ಬೋದು. ಆದರೆ ನಾವು ಹಲವಾರು ಕ್ರಮಗಳನ್ನು ಕೈಗೊಂಡಿದ್ದೀವಿ. ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ಕಮಿಟಿ ಮಾಡಿದ್ದೀವಿ. ಅದ್ರ ಜೊತೆಗೆ ಗ್ರಾಮ ವಾರ್ಡ್ಗಳು, ಗ್ರಾಮ ಪಂಚಾಯತಿ ಚುನಾಯಿತ ಸದಸ್ಯರಿಗೆ ಕೆಲವು ಪವರ್ ಕೊಟ್ಟಿದ್ದೀವಿ. ಜಾಗೃತಿ ಮೂಡಿಸಲು ಅಬಕಾರಿ ಕೈಪಿಡಿಯನ್ನು ಮಾಡಿದ್ದೀವಿ. ಹಾಗೂ ಕೆಲವು ವಿಷಯದಲ್ಲಿ ಮುಚ್ಚಳಿಕೆ ಬರೆದವ್ರನ್ನ ಬಿಡ್ತಕ್ಕಂಥದ್ದು ಮಾಡಿದ್ದೀವಿ. ಇನ್ನು ಅಕ್ರಮ ಕಳ್ಳ ಸಾಗಾಣಿಕೆಯನ್ನು ಪತ್ತೆ ಹಚ್ಚೋದಲ್ಲಿ ನಾವು ಹಲವಾರು ಕ್ರಮಗಳನ್ನು ಕೈಗೊಂಡಿದ್ದೀವಿ. ಒಟ್ಟು ಒಂದೂರ ಮೂರು ವರ್ಷದಲ್ಲಿ ಒಂದೂರ ಅರವತ್ತು ಪ್ರಕರಣಗಳನ್ನು ದಾಖಲಿಸಿದ್ದೀವಿ. ಒಂದೂರ ಅರವತ್ತು ಆರೋಪಿತರನ್ನು ದಸ್ತಗಿರಿಗೊಳಪಡಿಸಿದ್ದೀವಿ. ಒಂದು ಸಾವಿರದ ಆರುನೂರ ತೊಂಬತ್ತೊಂದು ಲೀಟ್ರ್ ಸೇಂದಿ ಹಾಗೂ ಒಂದೂರ ಇಪ್ಪತ್ತು ವಾಹನಗಳನ್ನ ವಶಪಡಿಸಿಕೊಳ್ಳಲಾಗಿದೆ. ಆದಾಗ್ಯೂ ಇದು ಸ್ವಲ್ಪ ಕದ್ದು ಮುಚ್ಚಿ ನಡೀತಕ್ಕಂಥದ್ದು ಆಗ್ತಾಯಿದೆ ಸಭಾಧ್ಯಕ್ಷರೇ. ಅದ್ರ ಜೊತೆಗೆ ನಾವು ಈ ಗುಂಡಾ ಆ್ಯಕ್ಟ್ ಕೆಳಗಡೆ ಅವ್ರನ್ನ ಒಳಗಡೆ ಹಾಕಬೇಕು ಹಾಗೆ ಅಂತಕ್ಕಂಥದ್ದು ನಮಗೆ ಪವರ್ ಇದೆ, ಅದನ್ನು ಮಾಡಲಿಕ್ಕೆ ನಾವು ತಯಾರಿದ್ದೀವಿ. ಈಗಾಗಲೇ ರಾಯಚೂರಲ್ಲಿ ಇಬ್ಬರಿಗೆ ಗುಂಡಾ ಆ್ಯಕ್ಟಲ್ಲಿ ಒಳಗಡೆ ಹಾಕಿದ್ದೀವಿ. ಮತ್ತೆ ಅಂತಹ ವಿಚ ವ್ಯಕ್ತಿಗಳನ್ನ ಗುರುತುಪಡಿಸಿದ್ದೀವಿ. ಈಗ ಅಂದಾಜು ಒಂದು ಇಪ್ಪತ್ತೈದು ಜನರನ್ನು ಗುರುತುಪಡಿಸಿದ್ದೀವಿ, ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೀವಿ. ಆ ಗುಂಡಾ ಆ್ಯಕ್ಟ್ ಮುಖಾಂತರ ಅವ್ರನ್ನ ಒಳಗೆ ಹಾಕಿಸೋದ್ರ ಮೂಲಕ ಒಂದು ಭಯ ಹುಟ್ಟಿಸ್ತಕ್ಕಂಥ ಕೆಲಸ ಶೀಘ್ರದಲ್ಲೇ ಮಾಡ್ತೀವಿ. ತಡೆಗಟ್ಟಕ್ಕೆ ಏನು ಬೇಕೋ ಅದೆಲ್ಲ ಕ್ರಮ ಕೈಗೊಳ್ತೀವಿ.
ಡಾಕ್ಟರ್ ಚಂದ್ರ ಲಮಾಣಿ.
ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಸಂಖ್ಯೆ ಐದುನೂರ ಹನ್ನೆರಡನ್ನು ಮಾನ್ಯ ಉಪ ಮುಖ್ಯಮಂತ್ರಿಗೆ ಕೇಳಲು ಬಯಸ್ತೀನಿ ಸಭಾಧ್ಯಕ್ಷ.
ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಸಭಾಧ್ಯಕ್ಷರೇ, ಉತ್ತರವನ್ನು ನೀಡಿದ್ದಾರೆ ಉಪಮುಖ್ಯಮಂತ್ರಿಗಳು. ಬಟ್ ಇದು ಎರಡು ಸಾವಿರದ ಇಪ್ಪತ್ತೆರಡರಿಂದ ಪ್ರಾರಂಭ ಆದಂಥ ಜಾಲವಾಡಗಿ ಏತ್ ನೀರಾವರಿಯನ್ನು ಬಹುಶಃ ಮೂರು ಕ್ಷೇತ್ರಕ್ಕೆ, ಶಿರಹಟ್ಟಿ ಮತಕ್ಷೇತ್ರ, ಗದಗ ಮತಕ್ಷೇತ್ರ ಮತ್ತು ರೋಣ ಮತಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಇಪ್ಪತ್ತೊಂಬತ್ತು ಕೆರೆ ಪ್ಲಸ್ ಎರಡು ಚೆಕ್ ಡ್ಯಾಮನ್ನು ಹೊಂದಿರುವಂಥ ಒಂದು ಜಾಲವಾಡಗಿ ಏತ್ ನೀರಾವರಿ ಸುಮಾರು ನೂರ ತೊಂಬತ್ತೇಳು ಕೋಟಿ ರೂಪಾಯಿಯಲ್ಲಿ ಅನುಮೋದನೆಯನ್ನು ಕೊಟ್ಟಿರುವಂಥದ್ದು. ಇನ್ನೊಂದು ದುರಾದೃಷ್ಟ ಏನಂದರೆ, ಇಪ್ಪತ್ತ್ಮೂರರಲ್ಲಿ ಈ ಈ ಒಂದು ಕಾಮಗಾರಿಯ ಭೂಮಿ ಅಡಿಗಲ್ಲು ಕಾರ್ಯ ಸಮಾರಂಭನೂ ಸಹಿತ ಆಗ್ತದೆ. ತದನಂತರ ಈ ಕಾಂಟ್ರಾಕ್ಟರ್ಗಳು ನಾನು ಒಲ್ಲೆ ಅಂತೇಳಿ ನಾನು ಮಾಡೋಕ್ಕಾಗಲ್ಲ ಅನ್ನೋ ಉತ್ತರವನ್ನು ನೀಡಿರುವಂಥದ್ದು ಮತ್ತು ಈ ಕಾಮಗಾರಿಯನ್ನು ಯಾವ ಕಾರಣಕ್ಕೆ ಇದನ್ನು ತಡೆ ಹಿಡಿದಿದ್ದಾರೆ ಅಂತೇಳಿ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ತಮ್ಮ ಮುಖಾಂತರ ಕೇಳಲು ಬಯಸ್ತೀನಿ.
ಆದರೆ ಅವ್ರಿಗೆ ಲಾಸ್ ಆಗ್ತದೆ ಅಂತೇಳಿ ಅವ್ರ ಅಗ್ರಿಮೆಂಟ್ ಮಾಡೋಕ್ಕೆ ಮುಂದೆ ಬರಲಿಲ್ಲ. ಅಮೃತ ಕನ್ಸ್ಟ್ರಕ್ಷನ್ ಅವ್ರಿಗೆ ಸಾವಿರದ ನೂರ ಅರವತ್ತ ಏಳು ಕೋಟಿ ರೂಪಾಯಿಗೆ ಪ್ಲಸ್ ಜಿ ಎಸ್ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕರಂದೇ ಅನುಮೋದನೆ ನೀಡಲಾಗಿತ್ತು. ಅವ್ರು ಬರಲಿಲ್ಲ. ಸೊ ಅದಕ್ಕೋಸ್ಕರ ಅದನ್ನು ಅಗ್ರಿಮೆಂಟ್ನ ಬಿಟ್ಟು ಈಗ ತಿರ್ಗಾ ಹೊಸ್ದಾಗೆ ಮೊನ್ನೆ ಬೋರ್ಡಲ್ಲಿ ಅವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಅದನ್ನು ಮತ್ತೆ ಬೋರ್ಡಲ್ಲಿ ಜನವರಿ ಇಪ್ಪತ್ತೈದರಲ್ಲೇ ನೂರೈದನೇ ಬೋರ್ಡಲ್ಲಿ ಇದನ್ನು ಇಟ್ಟು ರೀಟೆಂಡರ್ ಮಾಡಲಿಕ್ಕೆ ನಾವು ಮಾಡಿದ್ದೀವಿ. ಇದನ್ನು ನಾವೇನು ಕ್ಯಾನ್ಸಲ್ ಮಾಡಿಲ್ಲ, ಈ ಪ್ರಾಜೆಕ್ಟ್ ನಾವು ಮಾಡ್ತೀವಿ, ಹೊಸ ರೀಟೆಂಡರ್ ಮಾಡಿ ಇದನ್ನು ತೆಗೆದುಕೊಳ್ತೀವಿ. ಬಹುಶಃ ಅವ್ರಿಗೆ ರೇಟು ವರ್ಕೌಟ್ ಆಗಲ್ಲ ಅನ್ನೋ ದೃಷ್ಟಿಯಿಂದ ಅವರು ಬರಲಿಲ್ಲ ಅನ್ನೋದು ನನ್ನ ಒಂದು ಮಾಹಿತಿ ಇದೆ. ಸೊ ಲಾಸ್ಟ್ ಚಾನ್ಸ್ ಮಾಡಿ ಇನ್ನೊಂದ್ಸತಿ ಟೆಂಡರ್ ಕರಿತೀವಿ, ಟೆಂಡರ್ ಕರೆದು ನಿಮ್ಮ ಕೆಲಸ ನಾವು ಮಾಡಿಕೊಡ್ತೀವಿ.
ಓಕೆ,
ಎಚ್ ಕೆ ಪಾಟೀಲ್ ಸಾಹೇಬರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ, ಪಕ್ಕದ ಕ್ಷೇತ್ರದವರು ರೋಣವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ, ತಾವು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀರಿ. ಇದ್ರ ಬಗ್ಗೆ ಗಮ್ ಜಿ ಎಸ್ ಪಾಟೀಲ್ ಅವರು ರೋಣವರು ಅವರು ಕೇಳ್ಕೊಂಡಿದ್ದಾರೆ. ಇದನ್ನ ನಾವು ಆದಷ್ಟು ಜಲ್ದಿ ನಾವು ಮಾಡ್ಕೊಡ್ತೀವಿ.
ಅಧಿಕಾರಿಗಳು ಇದರ ಬಗ್ಗೆ ಯಾವುದೇ ಕೆಲಸವನ್ನು ಮಾಡ್ತಾ ಇಲ್ಲ.
ಅದು
ಹದಿನೆಂಟು ಮೂರು ಎರಡ್ ಸಾವಿರ ಇಪ್ಪತ್ತರಾಗ ಇದ್ರ ಹಿಂದಿನ ಅಧಿವೇಶನದಲ್ಲಿನೂ ಇದೇ ಕ್ವಶನ್ ಅನ್ನ ನಾನು ಕೇಳಿದ್ದೆ. ಅದರಲ್ಲಿ ಉತ್ತರದಲ್ಲಿ ಒಂದು ಸೆಂಟೆನ್ಸು ಸಹಿತ, ಇವನ್ ಒಂದು ವರ್ಡು ಸಹಿತ ಯಾವುದೇ ತರ ವ್ಯತ್ಯಾಸಗಳು ಇಲ್ಲ.
ಓಕೆ.
ಅಂದ್ರೆ ಅಧಿಕಾರಿಗಳು ಇದರ ಬಗ್ಗೆ ಅದನ್ನ ಮಾಡುವಂತ ಹಂತದಲ್ಲಿ ಬರ್ತಾ ಇಲ್ಲ. ಎರಡು ಉತ್ತರ ಸೇಮ್ ಇದೆ.
ಈಗ ಮಂತ್ರಿಗಳು ಹೇಳ್ತಾರೆ ಮಾಡಿಸಿಕೊಡ್ತಾರೆ ಅಂತ ಹೇಳಿ.
ಹಳೆಯ ಅಧಿವೇಶನದಲ್ಲಿ ಹಳೆಯ ಅಧಿವೇಶನದಲ್ಲೂ ಅದೇ ಉತ್ತರ ಇದೆ. ಅಧಿಕಾರಿಗಳು ಇದ್ರ ಬಗ್ಗೆ ಯಾವುದೇ ಕೆಲಸವನ್ನ ನಿರ್ವಹಿಸ್ತಾ ಇಲ್ಲ. ದಯವಿಟ್ಟು ಉಪಮುಖ್ಯಮಂತ್ರಿಗಳಿಗೆ ಬೇಡ್ಕೋತಾ ಇದ್ದೀನಿ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಎಚ್ ಕೆ ಪಾಟೀಲ್ ಸಾಹೇಬರು ಅದರ ನನಗಿಂತ ಹೆಚ್ಚಿಗೆ ಅವರ ಊರುಗಳೇ, ಅವ್ರ ಕೆರೆಗಳೇ ಹೆಚ್ಚಿಗೆ ಇರೋದು.
ಆಯ್ತು, ಈಗ ಪ್ರಶ್ನೆ ಕೇಳಿ.
ಸುಮಾರು ಹದಿನೇಳು ಕೆರೆಗಳೇ ಅವ್ರಿಗೆ ಬರ್ತದೆ.
ಹಾಗಾಗಿ ಸಭಾಧ್ಯಕ್ಷರೇ, ತಮ್ಮ ಮುಖಾಂತರ ಈ ಕಾಮಗಾರಿನ ಆಲ್ರೆಡಿ ಅಡಿಗಲ್ಲಾಗಿರುವಂಥ ಒಂದು ಕಾಮಗಾರಿ ಇದು, ಅಡಿಗಲ್ ಹಾಕಿರುವಂಥ ಕಾಮಗಾರಿ ದಯವಿಟ್ಟು ಆದಷ್ಟು ಬೇಗನೆ, ಅವತ್ತಿನ ದಿನ ಇದೇ ಕಾಂಟ್ರಾಕ್ಟರ್ ಬಂದು ನಿಂತು ಅವತ್ತಿನ ಕಾಮಗಾರಿಯನ್ನ ಅಡಿಗಲ್ ಪ್ರಾರಂಭ ಮಾಡ್ತಾರೆ, ಈಗ ಯಾಕೆ ಆಗ್ತಾ ಇಲ್ಲ ಅನ್ನೋದು ಆದಷ್ಟು ಬೇಗನೆ ನಮ್ಗೆ ಕೊಟ್ಟರೆ ಅಲ್ಲಿರುವಂಥ ಜನರಿಗೆ.
ಆಯ್ತು, ಹೇಳಿದ್ರಲ್ಲ. ಓಕೆ,
ಇದರಿಂದ ಕುಡಿಯೋ ನೀರಿನ ಬಗ್ಗೆನೂ ಇದೆ, ಕುಡಿಯೋ ನೀರು ಬೇಕಾಗಿದೆ ನನ್ನ ಕ್ಷೇತ್ರದಲ್ಲಿ.
ಆಯ್ತು, ಓಕೆ
ಹಾಗಾಗಿ ದಯವಿಟ್ಟು ಇದನ್ನು ಆದಷ್ಟು ಬೇಗನೆ ಈ ಕಾರ್ಯವನ್ನು ಪ್ರಾರಂಭ ಮಾಡ್ಬೇಕಂತೇಳಿ ಉಪಮುಖ್ಯಮಂತ್ರಿಗಳಿಗೆ ತಮ್ಮ ಮುಖಾಂತರ ವಿನಂತಿಯನ್ನ ಮಾಡ್ಕೋತಾ ಇದ್ದೀನಿ.
ಓಕೆ.
ಆಗ್ಬೋದು ಅಧ್ಯಕ್ಷ.
ವೇದವ್ಯಾಸ್ ಕಾಮತ್ ಇಲ್ಲ. ಒಂದು ಸೆಕೆಂಡ್ ವೇದ, ಒಂದು ಸೆಕೆಂಡ್ ವೇದವ್ಯಾಸ್, ಒಂದು ಸೆಕೆಂಡ್.
ಚುಕ್ಕೆ ಗುರುತಿನ ಪ್ರಶ್ನೆ.
ಕೌಜಲಗಿ ಮಹಾಂತೇಶ್, ಮಾನ್ಯ ಮುಖ್ಯಮಂತ್ರಿಗಳ ಪರವಾಗಿ.
ಸನ್ಮಾನ್ಯ ಅಧ್ಯಕ್ಷರೇ, ಚುಕ್ಕೆ ಗುರುತಿನ ಆರುನೂರ ನಲವತ್ನಾಲ್ಕನೇ ಪ್ರಶ್ನೆಯನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೇಳು.
ತಮ್ಮ ಅನುಮತಿ ಪಡೆದು ಸನ್ಮಾನ್ಯ ಮುಖ್ಯಮಂತ್ರಿಗಳ ಪರವಾಗಿ ಮಾನ್ಯ ಕೌಜಲ್ಗಿ ಮಹಾಂತೇಶ್ರವರ ಪ್ರಶ್ನೆಗೆ ಉತ್ತರವನ್ನು ಮಂಡಿಸುತ್ತಿದ್ದೇವೆ.
ಸರ್, ಈಗ ನನ್ನ ಪ್ರಶ್ನೆ, ಇತ್ತೀಚಿನ ದಿನಗಳಲ್ಲಿ ಮಾಹಿತಿ ಹಕ್ಕು ಕಾಯ್ದೆಯನ್ನು ದುರುಪಯೋಗ ದುರುಪಯೋಗ ಪಡಿಸಿಕೊಳ್ಳುತ್ತಿರುವ ಸರ್ಕಾರದ ಗಮನದಲ್ಲಿದೆ ಅಂತೇಳಿ ಗಮನದಲ್ಲಿ ಇದೆ ಅಂತ ಹೇಳಿದ್ದಾರೆ. ಬಹುಶಃ ಒಂದು ಒಳ್ಳೆಯ ಉದ್ದೇಶದಿಂದ ಈ ಕಾನೂನನ್ನು ಜಾರಿಗೆ ತೆಗೆದುಕೊಂಡು ಬರ್ಲ ಬರಲಾಗಿತ್ತು.
ಏ ರೆಡ್ಡಣ್ಣ,
ಆದರೆ ಎಷ್ಟು ಉಪಯೋಗ ಆಗಬೇಕಾಗಿತ್ತು ಅಷ್ಟೇ ದುರುಪಯೋಗನೂ ಆಗ್ತಾ ಇದೆ.
ಹಲೋ
ಆ ನಿಟ್ಟಿನಲ್ಲಿ ಇವತ್ತು ಕೆಲವು ಸಂದರ್ಭದಲ್ಲಿ ನಾವು ನೋಡ್ತಾ ಇದ್ದೀವಿ, ಬೇರೆಯವರ ಹೆಸರಿನ ಮೇಲೆ ಅರ್ಜಿಯನ್ನು ಹಾಕಿ ಮಾಹಿತಿ ಹಕ್ಕನ್ನು ಹಾಕುವಂಥ ಕೆಲಸ ಒಂದ್ ಕಡೆ ಆಗ್ತಾ ಇದೆ. ಆಮೇಲೆ ಒಬ್ಬ ವ್ಯಕ್ತಿ ನಿರ್ ಒಬ್ಬ ವ್ಯಕ್ತಿ ನಿರಂತರವಾಗಿ ಏನ ಅರ್ಜಿಯನ್ನ ಹಾಕಿ ಸುಮ್ಮನೆ ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಕಾಡ್ತಾ ಇರೋದನ್ನು ಸಹಿತ ನಾವು ಎಷ್ಟೋ ಕಡೆ ಗಮನದಲ್ಲಿ ಇಟ್ಟೇವಿ.
ಶ್ರೀನಿವಾಸ್ ಸೀಟಲ್ಲಿ.
ಆಮ್ಯಾಗ ಇದೇನು ಒಂದು ಪುಟಕ್ಕೆ ನೀವು ಬರೀ ಕೇವಲ ಎರಡು ರೂಪಾಯಿ ಇಟ್ಟಿದ್ದೀರಿ, ಇದರಿಂದನ ಬಹಳ ತೊಂದರೆ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಇದೇನು ಎರಡು ರೂಪಾಯಿ ಇದೆಯಲ್ಲ, ಬಿ ಪಿ ಎಲ್ ಕಾರ್ಡ್ನವರಿಗೆ ಹನ್ನೆರಡು ಹಂಡ್ರೆಡ್ ಪೇಜಸ್ವರೆಗೆ ಫ್ರೀ ಅಂತೀರಿ, ಆ ನಂತರ ಒಂದು ಪುಟಕ್ಕೆ ಬೇರೆಯವರು ಎರಡು ರೂಪಾಯಿ ಕೊಡ್ಬೇಕಂತೀರಿ. ಇದರಿಂದ ಈ ಮಾಹಿತಿ ಹಕ್ಕನ್ನು ದುರುಪಯೋಗ ಭಾಳ ಆಗ್ತಾ ಇದೆ. ಅದಾದ ನಂತರ ಒಬ್ಬ ಮಾಹಿತಿ ಕೇಳಿ ಹತ್ತು ಹದಿನೈದು ಇಪ್ಪತ್ತು ವರ್ಷದವರೆಗೆ ಮಾಹಿತಿಯನ್ನು ಕೇಳ್ತಾ ಇದ್ದಾರೆ. ಹೀಗಾಗಿ ಬಹಳ ಆಫೀಸ್ನಲ್ಲಿ ಒಬ್ಬ ಅಧಿಕಾರಿಯನ್ನ ಅದಕ್ಕೆ ಮೀಸಲಿಡುವಂತ ಪರಿಸ್ಥಿತಿ ಉದ್ಭವ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಸರ್ಕಾರ ಯಾವ ರೀತಿಯಂತ ಕ್ರಮ ತೆಗೆದುಕೊಳ್ತೀರಿ, ಇದರ ಸರಿಪಡಿಸಬೇಕು ಅಂತ ಹೇಳಿ ವಿನಂತಿ.
ಓಕೆ, ಯತ್ನಾಲ್ ಅಲ್ಲ.
ಸನ್ಮಾನ್ಯ ಮಹಾಂತೇಶ್ರವರು ಕೇಳಿರ್ತಕ್ಕಂಥ ಹಲವು ಅಂಶಗಳು ಒಪ್ಪಬೇಕಾದದ್ದು ಇದ್ರೂ ಸಹಿತ ಈ ಆರ್ ಟಿ ಐ ಕಾನೂನೇನಿದೆ, ಇದು ದೇಶದ ಆಡಳಿತ ಕ್ಷೇತ್ರದಲ್ಲಿ ಬಹುದೊಡ್ಡ ಕ್ರಾಂತಿಯನ್ನು ತಂದಿರುವಂಥದ್ದು.
ಆಡಳಿತ ಯಂತ್ರ ಪಾರದರ್ಶಕವಾಗಿ ಇರಲಿ ಅನ್ನುವಂಥ ಉದ್ದೇಶದಿಂದ ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಕಾನೂನಿದು. ಆದರೆ ಅದ್ರ ಜೊತೆಗೇ ರಾಜ್ಯ ಸರ್ಕಾರಕ್ಕೆ ನಿಯಮಗಳನ್ನು ಮಾಡೋದಕ್ಕೆ, ರೂಲ್ಸ್ಗಳನ್ನು ಮಾಡೋದಕ್ಕೆ ಅವಕಾಶ ಇದೆ. ಇದರ ದುರುಪಯೋಗ ಎಲ್ಲಿ ಆಗಿದೆ, ಆಗುತ್ತೆ ಅಂತ ನಮ್ಮ ಗಮನಕ್ಕೆ ಬಂದರೆ ನಾವು ಕ್ರಮ ತೆಗೆದುಕೊಳ್ಬೋದು. ಈಗಾಗಲೇ ನಾವು ರಾಜ್ಯದಲ್ಲಿ ಇಪ್ಪತ್ತಾರು ಜನ ಆರ್ ಟಿ ಐ ಎಕ್ಸ್ ಆ್ಯಕ್ಟಿವಿಸ್ಟನ್ನು ಬ್ಲ್ಯಾಕ್ ಲಿಸ್ಟ್ ಮಾಡಿದ್ದೇವೆ ಬ್ಲ್ಯಾಕ್ ಲಿಸ್ಟ್ ಮಾಡಿದ್ದೇವೆ. ಕಂಪ್ಲೇಂಟ್ ಒಂದೂ ಇಲ್ಲ. ಟಿಲ್ ನಾವು to take action against X Y Z ನಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಕಂಪ್ಲೇಂಟ್ ಬಂದಿಲ್ಲ, ಯಾವ ಅಧಿಕಾರಿನೂ ಮಾಡಿಲ್ಲ, ಯಾವ ನೌಕರದಾರನೂ ಮಾಡಿಲ್ಲ ಅನ್ನೋದನ್ನು ನಾ ಈ ಸಂದರ್ಭ
ಸಿ ಸಿ ಪಾಟೀಲ್ ಅವರೇ, ಕೂತ್ಕೊಳ್ಳಿ. ಅಲ್ಲ ಅಲ್ಲ ನಿಲ್ಲಿ, ಅಲ್ಲ ಅವ್ರು ಉತ್ತರ ಕೊಡ್ಲಿ.
ಸನ್ಮಾನ್ಯ ಅಧ್ಯಕ್ಷ ಸನ್ಮಾನ್ಯ ಅಧ್ಯಕ್ಷರೇ, ಈ ಇಪ್ಪತ್ತಾರು ಜನ ಬ್ಲ್ಯಾಕ್ ಲಿಸ್ಟ್ ಮಾಡಿರ್ತಕ್ಕಂಥ ಬೇರೆ ಬೇರೆ ಮಾಹಿತಿಗಳ ಹಿನ್ನೆಲೆಯಲ್ಲಿ ಮಾಡಿದ್ದೇವೆ. ಕಂಪ್ಲೇಂಟ್ಗಳು ಬಂದಿಲ್ಲ. ಅಧಿಕಾರಿಗಳಿಗೆ ಒಂದು ವೇಳೆ ಹ್ಯಾರಾಸ್ಮೆಂಟ್ ಆದರೆ ಅಥವಾ ಯಾರಾದರೂ ವಿಶೇಷ ರೀತಿಯಿಂದ ಕಾಡ್ತಾ ಇದ್ದರೆ ಅವರು ಕಂಪ್ಲೇಂಟನ್ನು ಮಾಡ್ಬೋದು. ಅಷ್ಟೇ ಅಲ್ಲ, ತಮ್ಮ ಗಮನಕ್ಕೆ ಬಂದಿದೆ ಅಧ್ಯಕ್ಷರೇ, ಈಗಾಗಲೇ ಆರ್ ಟಿ ಐ ಕಮಿಷನರ್ನು ಸಹಿತ ನಾವು ವಜಾಗೊಳಿಸಿರೋದು ತಮ್ಮ ಮಾಹಿತಿಗಾಗಿ ನಾನು ಹೇಳೋದಕ್ಕೆ ಬಯಸ್ತೀನಿ. Ravindra Gurunath Dhakappa state information commissioner ಏನಿದ್ದರು ಅವರನ್ನು ಈ ಲೋಕಾಯುಕ್ತದವರು ಟ್ರ್ಯಾಪ್ ಮಾಡಿ ಆ ಸಂದರ್ಭದಲ್ಲಿ ಅವರನ್ನು ನಾವು ಡಿಸ್ಮಿಸ್ಸೇ ಮಾಡಿರ್ತಕ್ಕಂಥದ್ದು ಬೆಳವಣಿಗೆ ಸಹಿತ ನಿಮಗೆ ಗೊತ್ತಿದೆ. ಆದಾಗ್ಯೂ ಮಾನ್ಯ ಶಿವಾನ ಕೌಜಲ್ಗಿ ಮಹಾಂತೇಶ್ರವರು ಏನಾದರೂ ಅಂಶಗಳಿದ್ದು ಅವರೇನಾದರೂ ಸರ್ಕಾರಕ್ಕೆ ಹೇಳ್ತಿದ್ರೆ ರೂಲ್ಸ್ನಲ್ಲಿ ನಾವು ಆರ್ ಟಿ I ಬಗ್ಗೆ ಏನಾದರೂ ಮಾಡಬೇಕು, ಇದರಿಂದ ಹ್ಯಾರಾಸ್ಮೆಂಟ್ ತಪ್ತದೆ ಹಾಗೂ ಆರ್ ಟಿ ಐ ಆ್ಯಕ್ಟಿವಿಸ್ಟ್ಗೂ ವಿಶೇಷ ಮಾಹಿತಿ ಪಡೆಯೋದಕ್ಕೆ ಅನುಕೂಲ ಆಗುತ್ತೆ ಅಂಥೇಳಿ ಇದ್ದರೆ ಆ ಮಾಹಿತಿಗಳೊಂದಿಗೆ ನನ್ನ ಹತ್ರ ಬಂದು ಚರ್ಚೆ ಮಾಡಿರಿ.
ನಾವು ನಮ್ಮ ಕೂತ್ಕೊಳ್ಳಿಕ್ಕೆ ಹೇಳಿ ಯಾರು ನಿಂತ್ಕೊಂಡು ಕೂತ್ಕೊಳ್ಳಿಕ್ಕೆ ಹೇಳಿ.
ಮಾನ್ಯ ಮುಖ್ಯಮಂತ್ರಿಯವರ ಜೊತೆಗೆ ಚರ್ಚೆ ಮಾಡಿ ಅದನ್ನು ಮಾಡೋಣ. ತಾವು ಆ ಎರಡು ರೂಪಾಯಿಗೆ ಒಂದು ಪೇಜ್ ಮಾಡಿದ್ದಾರೆ, ಬಿ ಪಿ ಎಲ್ದವ್ರಿಗೆ ಒಂದು ನೂರು ಪುಟಗಳವರೆಗೆ ಫ್ರೀ ಅಂತ ಮಾಡಿದ್ದಾರೆ. ಅದನ್ನು ರಿವೈಸ್ ಮಾಡಬೇಕು ಅಂತ ತಾವು ಹೇಳಿದ್ದೀರಿ, ಅದನ್ನು ಪರಿಶೀಲನೆ ಮಾಡೋಣ.
ಓಕೆ, ವೇದವ್ಯಾಸ ಕಾಮತ್
ಮನೆ ಮನೆ ಅಧ್ಯಕ್ಷರೇ, ಆರ್ ಟಿ ಐಗೆ ಸಂಬಂಧಪಟ್ಟಂತೆ
ಅಧ್ಯಕ್ಷರೇ, ಇದು ಇಡೀ ರಾಜ್ಯದ ಸಮಸ್ಯೆ ಆಗಿದೆ ಸರ್.
ಆಯ್ತು. ಈಗಂತ
ಅದಕ್ಕೆ ಕೆಲವು ಜನ ಮಾತಾಡ್ಬೇಕಂತಾರೆ ಆ ವಿಷಯ ಬಗ್ಗೆ.
ಅಧ್ಯಕ್ಷರೇ ಮನೆ ಅಧ್ಯಕ್ಷರೇ, ಆರ್ ಟಿ ಐಗೆ ಸಂಬಂಧಪಟ್ಟಂತೆ ಇದೊಂದು ಬಹಳ ಗಂಭೀರವಾದ ವಿಷಯ.
ಅಧ್ಯಕ್ಷರೇ,
ಸಾರ್ವಜನಿಕ ಹಿತ ಅನ್ಲಿಕ್ಕಿಂತ ಹೆಚ್ಚಾಗಿ ಕೆಲವರು ಸ್ವಂತ ಹಿತವನ್ನ ಕಣ್ಮುಂದೆ ಇಟ್ಟುಕೊಂಡು ಆರ್ ಟಿ I ಕಾಯ್ದೆಯನ್ನ ದುರ್ಬಳಕೆ ಮಾಡ್ಕೊಳ್ಳೋದು ಗಮನಕ್ಕೆ ಬರ್ತಾ ಇದೆ.
okay
ನಾನು ಮಾನ್ಯ ಸಚಿವರ ಹತ್ರ ಹೇಳೋದು, ಇಪ್ಪತ್ತಾರು ಜನರನ್ನ ಕಪ್ಪು ಪಟ್ಟಿಗೆ ಸೇರಿಸಿದ್ರಿ ಅಂತ ಹೇಳಿದಿರಿ. ಕಪ್ಪು ಪಟ್ಟಿಗೆ ಸೇರಿಸ್ಲಿಕ್ಕಿರುವಂತ ಮಾನದಂಡಗಳೇನು? ಮತ್ತೊಬ್ಬ ವ್ಯಕ್ತಿ ಪದೇ ಪದೇ ಬೇರೆ ಬೇರೆ ಇಲಾಖೆಗಳಲ್ಲಿ ಸ್ವಂತ ಉದ್ಯಮಗಳ ಬಗ್ಗೆಯೂ ಕೂಡ ಆರ್ ಟಿ ಐಗಳನ್ನು ಹಾಕೊಂಡು ಯಾವ ಕೆಲಸವನ್ನು ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ. ಎಲ್ಲರೂ ಲೋಕಾಯುಕ್ತಕ್ಕೆ ತಗೊಂಡೋಗಿ ಕೊಡೋದು ಆರ್ ಟಿ I activist ಉಳಿದಂತ ಆಗಿದೆ. ಏನು ಕೆಲಸ ಮಾಡ್ಲಿಕ್ಕೆ ಆಗ್ತಿಲ್ಲ.
ಓಕೆ, ಏನ್ ಮಾಡ್ಬೇಕು ಈಗ?
ಸಾರ್ವಜನಿಕ ಕೆಲಸಗಳನ್ನು ಮಾಡ್ಲಿಕ್ಕೂ ಕೂಡ ಸಾ ಅಸಾಧ್ಯ ಆಗಿರುವಂತ ಪರಿಸ್ಥಿತಿ ಆರ್ ಟಿ I ಆಕ್ಟಿವಿಸ್ಟ್ಗಳಿಂದ ಆಗ್ತಾ ಇದೆ. ಇದಕ್ಕೇನಾರು ಒಂದು ರೂಲ್ಸ್ ಅನ್ನು ಮಾಡಿ ಒಬ್ಬ ಇಂತಿಷ್ಟೇ ಪ್ರಶ್ನೆಗಳನ್ನು ಕೇಳಬೇಕು ಅಂತ ಏನಾರು ಮಾಡಿ ಸ್ವಲ್ಪ ಬಿಗಿ ಮಾಡಿದ್ರೆ ಸಾರ್ವಜನಿಕ ಕೆಲಸಗಳು ಕೂಡ ಸುಲಲಿತವಾಗಿ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ.
ಓಕೆ ಓಕೆ
ಇಲ್ಲಾಂದ್ರೆ ಎಲ್ಲವೂ ಕೂಡ ಸ್ವಂತ ಉಪಯೋಗಕ್ಕಾಗಿದೆ.
ಆಯ್ತು. ಯತ್ನಾಳ್ ಅವರು
ಸನ್ಮಾನ್ಯ ಅಧ್ಯಕ್ಷರೇ, ಈಗ ಏನಮ್ಮ ಮಾಂತೇಶ್ ಕೌಜಲಗಿ ಅವರು ಈ ಒಂದು ಈ ಮಾಹಿತಿ ಹಕ್ಕು ಅನ್ನೋವಂಥದ್ದು ಕೆಲವೊಂದು ಜನರ ಒಂದು ದೊಡ್ಡ ಉದ್ಯೋಗ ಆಗಿಬಿಟ್ಟಿದೆ. ಈಗ ಅವ್ರು ನೋಡಿಬಿಟ್ರೆ ಅವರ ಮನೆ, ಅವರ ಕಾರು, ಅವ್ರ ಅಂತಸ್ತು ನೋಡಿದ್ರೆ ಎಲ್ಲ ಅಧಿಕಾರಿಗಳನ್ನು ಬ್ಲ್ಯಾಕ್ಮೇಲ್ ಮಾಡೋದು, ಜನಪ್ರತಿನಿಧಿಗಳನ್ನು ಬ್ಲ್ಯಾಕ್ಮೇಲ್ ಮಾಡೋದು, ಇದೊಂದು ಕಾಂಟ್ರಾಕ್ಟರ್ಗಳನ್ನು ಬ್ಲ್ಯಾಕ್ಮೇಲ್ ಮಾಡೋದು, ನಿರಂತರವಾಗಿ ಈ ಮಾಹಿತಿ ಹಕ್ಕು ಅನ್ನೋಂಥದ್ದನ್ನು ದುರುಪಯೋಗ ಇವತ್ತು ರಾಜ್ಯದಲ್ಲಿ ಭಾಳ ಆಗ್ತಾ ಇದೆ.
ಅದು ಹೇಳಿದ್ರಲ್ಲ ಈಗ. ಆಯ್ತು, ಈಗ ಈಗ ಅದು ಈಗ ಏನ್ ಮಾಡ್ಬೇಕು ಹೇಳಿ ಈಗ?
ಮಾನ್ಯ ಸಚಿವರು ಇವತ್ತು ಮಾನ್ಯ ಸಚಿವರು ಹೇಳಿದ್ರು, ನಾವು ಅಷ್ಟು ಡಿಸ್ಮಿಸ್ ಮಾಡಿದ್ವಿ, ಡಿಸ್ಮಿಸ್ ಮಾಡಿದ್ವಿ.
ಅಲ್ಲ ಈಗ
ಆದರೆ ಆ ಮಾಹಿತಿ ಹಕ್ಕು ಕೇಳೋರ್ದು ಏನೇನಿದೆ ಅವ್ರ ಮೇಲೆ ತನಿಖೆ ಆಗಬೇಕು, ಅವ್ರಿಗೇನಾದ್ರೂ ಕಠಿಣ ಶಿಕ್ಷೆ ಆಗಬೇಕು.
ಓಕೆ ಓಕೆ
ಯಾಕಂದ್ರೆ ಅವರು ಭ್ರಷ್ಟಾಚಾರದಲ್ಲಿ ಅವರು ಭ್ರಷ್ಟಾಚಾರ ಮಾಡೋದಕ್ಕೆ ಈ ಮಾಹಿತಿ ಹಕ್ಕು ಕಾಯ್ದೆಯನ್ನು ದುರುಪಯೋಗ ಮಾಡ್ಕೋತಾ ಇದ್ದಾರೆ.
ಸರಿ,
ಅದಕ್ಕೆ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ಅವ್ರ ಬಗ್ಗೆ ವಿಶೇಷ ಕಾಳಜಿ ಕನಿಕರ ಬೇಕಾಗಿಲ್ಲ.
ಆಯ್ತು, ಓಕೆ.
ಆ ಅವರು ಭ್ರಷ್ಟಾಚಾರದ
ಮಾನ್ಯ ಅಧ್ಯಕ್ಷ,
ಇದು ಎಲ್ಲರಿಗೆ ಮಾತಾಡ್ಲಿಕ್ಕೆ ಗೊತ್ತಿದೆ ಮಾರಾಯ, ಮಾತಾಡ್ಲಿಕ್ಕೆ ಆಗ್ತದ?
ಅವ್ರ ಭ್ರಷ್ಟಾಚಾರದ ಪಿತಾಮಹ ಅವ್ರು ಆಗ್ತಾ ಇದ್ದಾರೆ.
ಎಲ್ಲರಿಗೆ ಆಗ್ತದೆ. ಸುರೇಶ್ ಕುಮಾರ್ ಹೇಳಿ.
ಅದಕ್ಕೆ ಅಧ್ಯಕ್ಷರೇ, ಅದರ ಮೇಲೂ ಒಂದು ವಿಜಿಲೆನ್ಸ್ ಇರಬೇಕು, ಆ ಮಾಹಿತಿ ಹಕ್ಕುದಾರ ಮೇಲೂ ಒಂದು ವಿಜಿಲೆನ್ಸ್ ಆಗಬೇಕು.
ಆಯ್ತು, ಮಾತಾ ಹೇಳಿದ್ರಲ್ಲ,
ಅದು ಅವರ ಆಸ್ತಿ ಪಾಸ್ತಿನೂ ಸಹ ಇವತ್ತು ತನಿಖೆ ಆಗಬೇಕು.
ಆಯ್ತು ಹೇಳಿದ್ರು.
ಅಂದಾಗ ಅವ್ರು ನಿಜವಾಗಿ ಮಾಹಿತಿ ಹಕ್ಕುದಾರದವರು ಅಥವಾ ಸರ್ಕಾರವನ್ನು, ಅಧಿಕಾರಿಗಳನ್ನು, ರಾಜಕಾರಣಿಗಳನ್ನು ಬ್ಲ್ಯಾಕ್ ಮೇಲ್ ಮಾಡುವಂಥ ಮಾಹಿತಿ ಹಕ್ಕುದಾರರು ಭಾಳ ಆಗಿದ್ದಾರೆ.
ಓಕೆ,
ಇದಕ್ಕೆ ಒಂದು ರೀತಿ ಕಂಟ್ರೋಲ್ ತರುವಂಥ ಕಾನೂನನ್ನು ರಾಜ್ಯದಲ್ಲಿ ಜಾರಿ ಮಾಡಬೇಕು.
ಲಾಸ್ಟ್
ಮಾನ್ಯ ಸಭಾಧ್ಯಕ್ಷರೇ, ಆರ್ ಟಿ ಐ ಏನಿದೆ, it's a very powerful weapon. ಬಹಳ ಒಂದು ಒಳ್ಳೆಯದು, ಯು ಪಿ ಎ ಸರ್ಕಾರದಲ್ಲಿ ತಂದಿದ್ದು ಒಂದು ಒಳ್ಳೆಯ ವೆಪನ್.
ಅದು ಗೊತ್ತಿದೆ. ಈಗ ಏನು You suggestions.
ಆದರೆ ಅನ್ಫಾರ್ಚುನೇಟ್ಲಿ ಮಾಹಿತಿ ಹಕ್ಕುದಾರರ ಕಾರ್ಗಳನ್ನ ನಾನು ನೋಡ್ತೀನಿ. ಮುಂದ್ಗಡೆ ಮಾಹಿತಿ ಹಕ್ಕುದಾರ ಅಸೋಸಿಯೇಷನ್ ಅಧ್ಯಕ್ಷ, ಮಾನವ ಹಕ್ಕುಗಳ ರಕ್ಷಣಾ ಸಂಸ್ಥೆಯ ಅಧ್ಯಕ್ಷ, ಇದು ಹಾಕೊಂಡು ಓಡಾಡೋದು ನೋಡ್ತಾ ಇದ್ದೀವಿ. ಮಾಹಿತಿ ಹಕ್ಕು ತಗೊಳ್ಳುವಾಗ ಅವನಿಗೂ ಏನಾದ್ರು ಒಂದು ಕಾರಣ ಇರ್ಬೇಕು, ಬಲವಾದ ಕಾರಣ ಇರ್ಬೇಕು. ಈ ರಸ್ತೆ ಸರಿ ಇಲ್ಲ ಹಾಕ್ಲಿ. ಇಡೀ ಒಂದು ವಾರ್ಡಿನ, ಬಸವೇಶ್ವರರ ವಾರ್ಡಿನ ಯಾವ್ಯಾವ ಪ್ಲಾನ್ ಸ್ಯಾಂಕ್ಷನ್ ಆಗಿದೆ ಅಂತ ಕೇಳೋದು ಮಾಹಿತಿ ಹಕ್ಕು ಅಡಿ ಬರೋದಿಲ್ಲ. ಸೊ ಅದಕ್ಕೋಸ್ಕರ ತಾವು ಇದನ್ನು ಯೋಚನೆ ಮಾಡಿ, ಅವನ್ದು ಏನಾದ್ರೂ ಒಂದು ಕಾರಣ ಇರಬೇಕು. Quality of road, quality of bridge, quality of building ಕೇಳಿ ಸರ್ಕಾರದ್ದು. ಬಟ್ ಯಾರ್ಯಾರೋ ಒಂದು ಮನೆ ಕಟ್ತಾರೋ ಆ ಪ್ಲಾನ್ ಎಲ್ಲ ಕೊಡಿ, how can you ask? So ಅದಕ್ಕೋಸ್ಕರ ಆ ರೂಲ್ಸ್ ಮಾಡುವಾಗ ಅದೇನೋ ಪರಿಶೀಲನೆ ಮಾಡುವಾಗ ಇದನ್ನು ಸ್ವಲ್ಪ ಗಮನ ತಗೊಳ್ಳಿ ನೀವು.
ಈಗ ಬೇರೆ ಬೇರೆ ಸಜೆಷನ್ ಇದೆ, ರೈಟಿಂಗ್ ಅಲ್ಲಿ ಕೊಡಿ.
ಒಂದೇ ಒಂದು ನಿಮಿಷ ಮಾತಾಡ್ಬಿಡ್ತೀನಿ, ನಿನ್ನೆಯಿಂದ ಮಾತಾಡಿಲ್ಲ.
ವೇದವ್ಯಾಸ್ ಕಾಮತ್, ವೇದವ್ಯಾಸ್ ಕಾಮತ್.
ದಯಮಾಡಿ ಮಾನ್ಯ ಅಧ್ಯಕ್ಷರೇ, ಒಂದು ನಿಮಿಷ.
ಆಯ್ತು, ಎಲ್ಲರಿಗೆ ಮಾತಾಡ್ಲಿಕ್ಕೆ ಇದೆ, ಮಾತಾಡ್ಲಿಕ್ಕೆ ಅಲ್ಲಿ ಹಾಗೆಲ್ಲ ಕೂತ್ಕೊಳ್ಳಿ.
ಇವತ್ತು ಸರ್ ಈಗ ಏನಾಗಿದೆ ಗೊತ್ತಾ ನನ್ನ ಸರ್, ಈಗ ನಾವು ಮಾಹಿತಿ ಹಕ್ಕುದ ಒಂದು ನಿಮಿಷ ಅಧ್ಯಕ್ಷರೇ, ಒಂದು ನಿಮಿಷ ಒಂದು ನಿಮಿಷ ಒಂದು ಸೆಕೆಂಡು ನಾವು ಸೇರ್ದ ಆನ್ಸರ್ ಕೊಟ್ಬಿಡ್ಲಿ.
ಈಗ ನಾಲ್ಕೈದು ಜನ ಕ್ವಶನ್ ಅವರ್ ಇದು, ಇದು ಚರ್ಚೆ ಅಲ್ಲ, ಇದು ಕ್ವಶನ್ ಅವರ್ ಇದು. ಕೂತ್ಕೊಳ್ಳಿ. ಇಲ್ಲ ಆಯ್ತು, ಈಗ ವೇದವ್ಯಾಸ್ ಕಾಮತ್ ಮಾತಾಡಿ, ವೇದ ಮಾತಾಡಿ. ಇಲ್ಲ, ಉತ್ತರ ಕೊಟ್ಟಿದ್ದಾರೆ ಅವರು.
ಅರ್ಧ ಗಂಟೆ ಚರ್ಚೆಗೆ ಹಾಕಿ ಸರ್, ಎಲ್ಲರೂ ಮಾತಾಡ್ಲಿ.
ಕುಮಾರ್ ಅವರು ಕೊಟ್ಟ ಕೊಟ್ಟಿರ್ತಕ್ಕಂಥ ಸಲಹೆಗಳನ್ನು ಗಮನಿಸ್ತೀವಿ.
ಎಲ್ಲ ನೀವು ಅರ್ಧ ಮುಕ್ಕಾಲು ಗಂಟೆ ಮಾತಾಡಿ ಮತ್ತೆ ಅರ್ಧ ಗಂಟೆ ಚರ್ಚೆ ನಿಮ್ಗೆ ಇಲ್ಲಿ.
ಇದೊಂದು ಅತ್ಯಂತ ತಾವೇ ಹೇಳಿದಾಗೆ ಪಾರದರ್ಶಕ ಆಡಳಿತ ಮಾಡೋದಕ್ಕೆ ಒಂದು ಸೂಕ್ತವಾಗಿರ್ತಕ್ಕಂಥ ಅಸ್ತ್ರ.
ಆಯ್ತು, ನೀವು ರೈಟಿಂಗ್ ಆಫೀಸಲ್ಲಿ ಹೋಗಿ ಮಾತಾಡಿ, ಅಲ್ಲಿ ಹೋಗಿ ಕೊಡಿ. ಇಲ್ಲಿ ಪ್ರಶ್ನೆ ಉತ್ತರ ಇದು, ಚರ್ಚೆ ಮಾಡುವಂತಲ್ಲ.
ಈ ಅಸ್ತ್ರ ದುರ್ಬಳಕೆಯನ್ನು ಹೇಗೆ ಕಡಿಮೆಗೊಳಿಸ್ಬೇಕು ಅನ್ನೋದ್ರ ಬಗ್ಗೆ ಚಿಂತನೆಯನ್ನು ಮಾಡೋಣ.
ಹೋಗಿ ವೇದವ್ಯಾಸ್ ಕಾಮತ್, ವೇದವ್ಯಾಸ್ ಕಾಮತ್, ಈಗ ಅವರನ್ನೆಲ್ಲ ನಿಮ್ಮನ್ನು ಸರಿಪಡಿಸ್ಬೇಕು, ಸ್ವಲ್ಪ ಕೂತ್ಕೊಳ್ಳಿ ಈಗ. ಅವ್ರು ಮತ್ತೆ ನೋಡೋರು.
ಅಧ್ಯಕ್ಷರೇ, ನಮ್ಮನ್ನು ಸರಿಪಡಿಸೋದು ಮಾಡಿ ಸರ್. ಸರ್ ಅಧ್ಯಕ್ಷ, ಒಂದು ಅರ್ಧ ಗಂಟೆ ಚರ್ಚೆಗೆ ಹಾಕಿ ಸರ್, ಬಹಳ ಇಂಪಾರ್ಟೆಂಟ್ ಇದೆ ಇದು ಸರ್.
ಆಯ್ತದು ವೇದವ್ಯಾಸ್ ಕಾಮತ್, ಅಧ್ಯಕ್ಷ ಗೊತ್ತಾಯ್ತು.
ಇಡೀ ಕ್ಷೇತ್ರದಾಗ ನಾವ್ಯಾರು ಕೆಲಸ ಮಾಡೋ ಪರಿಸ್ಥಿತಿ ಇಲ್ಲ.
ವೇದವ್ಯಾಸ್ ಕಾಮತ್ ಟೈಮ್ ನಿಮ್ದು, ಅವ್ರು ಮಾತಾಡಿ, ನೀವು ಮಾತಾಡಿ.
ಇದ್ರ ಬಗ್ಗೆ ಚರ್ಚೆ ಮಾಡಿ, ಫೀಸ್ ಹೆಚ್ಚು ಮಾಡಿ,
ಅಧ್ಯಕ್ಷ ನೆಕ್ಸ್ಟ್
ಕೋನ್ ರೆಡ್ಡಿ ಅವರೇ
ತಿದ್ದುಪಡಿ ತಗೊಂಬರ್ರಿ
ಅಶ್ವಥ್ ನಾರಾಯಣ್, ಅಶ್ವಥ್ ನಾರಾಯಣ್
ಅಧ್ಯಕ್ಷರೇ,
ಸರ್, ಓ
ಸರ್.
ಹರಾಸ್ಮೆಂಟ್ ಆಗ್ಬಿಡ,
ಸರ್,
ಅರ್ಜೆಂಟ್ ಮಾಡಬೇಡಿ, ಏನಂತ ಕಲ್ಪನೆ ಇಲ್ಲ.
ಇದ್ರ ಬಗ್ಗೆ ಚರ್ಚೆ ಆಗ್ಬೇಕು,
ಮತ್ತೆ ಮಾತಾಡಿ.
ಬೊಬ್ಬೆ ಪಾಡಿ ಎಂಜಿನ ಅಲ್ಪುಣಿ ಅನ್ನು
ಚರ್ಚೆ ಮಾಡಕ್ ಕೊಡಿ.
ನೀವು ಸುಮ್ಮನೆ ಬೊಂಬೆ ತರ ಕೂತ್ಕೊಂಡಿದ್ರೆ ನಾನು ಮಾಡೋದಲ್ಲಿ ಮಾತಾಡಿ.
ಅಕುಲ್ಪುರ ಬೊಬ್ಬೆ ಪಾಡಿ ದಾದ ಅಲ್ಪುಣಿ ಅಕಲ್ಪುರ. ಏ ಅಣ್ಣ, ಏ ಗುರು,
ಹೌದು ಮಾರ, ನೀವು ಸರ್ಕಸ್ ಬೊಂಬೆ ತರ ನಿಂತ್ರೆ ನಾನೇನ್ ಮಾಡ್ಲಿಕ್ಕೆ ಸಾಧ್ಯ?
ಓ ಕೋನ್ ರೆಡ್ಡಿ ಅವರು, ಕೋನ್ ರೆಡ್ಡಿ ಅವರು ಕೂತ್ಕೊಳ್ಳಿ, ನಾನು ಮಾತಾಡ್ತೀನಿ.
ನೀವು ಮಾತಾಡಿ, ನೀವು ಮಾತಾಡಿ ಇವ್ರೆ.
ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಆರುನೂರ ನಲವತ್ತೊಂಬತ್ತು ಮಾನ್ಯ ಗೃಹ
ಅಧ್ಯಕ್ಷ
ಮಾಡ್ತಾರೆ.
ಸಚಿವರನ್ನ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಅಲ್ಲ ಅಲ್ಲ, ನಾವು ಅಧ್ಯಕ್ಷ ಕೇಳ್ತಾ ಇದ್ದೇವೆ.
ಮಾನ್ಯ ಅಧ್ಯಕ್ಷರೇ, ಉತ್ತರಗಳನ್ನು ಒದಗಿಸಲಾಗಿದೆ.
ಅಧ್ಯಕ್ಷ ಅಧ್ಯಕ್ಷ ಒಂದು ಹಾಫ್ ಆನ್ ಅವರ್ ಚರ್ಚೆ ಕೊಡಿ ಸರ್ ಎಲ್ಲರಿಗೂ,
ಎಂಚಿನ
ಆಯ್ತು,
ಅವ್ರವ್ರ ವಿಚಾರಗಳನ್ನ ಪ್ರಸ್ತಾಪ
ಮಲ್ಪುಣಿ
ಈಗ
ಮಾಡಲಿ.
ಮುಕ್ಲೆ ಪೂರ
ಮಾತಾಡ್ಲಿಕ್ಕೆ ಬಿಡಿ, ಕೊಡ್ತೇನೆ.
ಯಾವುದೇ ಒಂದು ತಿದ್ದುಪಡಿ
ಆಯ್ತು,
ಏರ್ ಕನ್ಪರ್
ಬರ್ಬೇಕ
ಕೂತ್ಕೊಳ್ಳಿ ಈಗ ನೀವು.
ಮುಕ್ಲೆ ಪೂರ ಏರ್ ಕುಲ್ಲ
ಸರ್, ಯಾವುದೇ ಒಂದು
ನೀವು
ಇದ್ದಿಟ್ಟೆ
ತಿದ್ದುಪಡಿ ಬರ್ಬೇಕ ಚರ್ಚೆ ಆಗೇ ಆಗ್ಬೇಕು.
ಮಾತಾಡಿ, ಉತ್ತರ ಕೊಟ್ಟಿದ್ದಾರೆ.
ಅಂದೆ ಅಕುಲ್ಪುರ ಏರ್ ದಾಯ ಪಾತೇರು
ಈ ನಿಕ್ಕಿದ ಮಂಟಪ ಪಾತ್ರ ಇಲ್ಲರ.
ಅಂಚ ಸರ್ ಪ್ರಶ್ನೆ ಹಾಕಿ ಕೇಳಿ. ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನ ಗೃಹ ಸಚಿವರು ಕೊಟ್ಟಿದ್ದಾರೆ. ಇತ್ತೀಚೆಗೆ ಗೃಹ ಸಚಿವರು ಮಂಗಳೂರಿಗೆ ಬಂದು ಹಿಂಸೆ ತಡೆಗೆ ವಿಶೇಷವಾದಂತಹ ಪೊಲೀಸ್ ಕಾರ್ಯಪಡೆ ಇರಬಹುದು, ಆಂಟಿ ಕಮ್ಯುನಲ್ ಫೋರ್ಸ್, ಈ ರೀತಿಯ ಬೇರೆ ಬೇರೆ ಕಾರ್ಯವನ್ನ ಪ್ರಾರಂಭ ಮಾಡಿದ್ದಾರೆ. ಮತ್ತು ಈ ಕಮ್ಯುನಲ್ ಗಲಾಟೆಗಳಾಗುವಂಥ ದೃಷ್ಟಿಯಲ್ಲಿ ಒಂದು ವಿಶೇಷವಾದಂಥ ಸಭೆಯನ್ನ ಮಾನ್ಯ ಗೃಹ ಸಚಿವರೇ ಕೂತು ಮಾಡಿದ್ದಾರೆ. ನಾನು ಗೃಹ ಸಚಿವರು ಬಂದು ಮಾಡಿದಂಥ ಸಭೆಯಲ್ಲಿ ಕೂಡ ನಾನು ಭಾಗವಹಿಸಿದ್ದೇನೆ. ಆದರೆ ಇವತ್ತು ನಾನು ಗೃಹ ಸಚಿವರಿಗೆ ಒಂದು ಮಾಹಿತಿಯನ್ನ ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಈ ರೀತಿಯ ಒಂದು ಆಂಟಿ ಕಮ್ಯುನಲ್ ಫೋರ್ಸ್ ಇರ್ಬೋದು, ಈ ರೀತಿಯ ಪೊಲೀಸ್ ಇಲಾಖೆ ಒಳಗಡೆ.